ಅರಿಶಿನ ಕುಂಕುಮಕ್ಕೆ ತವರು ಮನೆಯಿಂದ ಮಲ್ಲಿಕಾರ್ಜುನ ಸ್ವಾಮಿಯವರು ದಾನಪತ್ರ ಮೂಲಕ ಕೊಟ್ಟಿದ್ದರು ಅಂತೇಳಿ ಹೇಳಿಕೆ ಕೊಟ್ಟು ಬಂದರು. ನನಗೆ ದೊರೆತ ದಾಖಲೆಯನ್ನು ಗಮನಿಸಿದಾಗ ನವೆಂಬರ್ 2020ನೇ ಇಸ್ವಿಲಿ ಶ್ರೀಮತಿ ಪಾರ್ವತಿಯವರು ಅವ್ರ ಮಗ ಯತೀಂದ್ರ ಅವರಿಗೆ ದಾನಪತ್ರ ಮಾಡಿದ್ದಾರೆ. ಕೇವಲ 4 ತಿಂಗಳುಗಳಲ್ಲಿ ಅಂದರೆ ಮಾರ್ಚ್ 2011ರಲ್ಲಿ ಯತೀಂದ್ರ ಅವರು ಈ ಜಮೀನನ್ನು ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ. ಆದರೆ ಈ ಜಮೀನು ಯಾವುದು? ಇವ್ರಿಗೆ ತವರು ಮನೆಯಿಂದ ಕೊಟ್ಟಿದ್ದರೆ ಈಗಿನ ಕಾನೂನು ಪ್ರಕಾರ ವಿಭಾಗ ಪತ್ರ ಮೂಲಕ ಕೊಡಬೇಕಾಗಿತ್ತು, ಅಥವಾ ಒಂದೇ ದಾನಪತ್ರದಲ್ಲಿ ಸಂಪೂರ್ಣ ಆಸ್ತಿಗಳನ್ನು ಕೊಡಬೇಕಿತ್ತು. ಸೊ ಒಂದೊಂದು ಸಲ ಒಂದೊಂದು ಆಸ್ತಿಗಳನ್ನು ಕೊಡ್ತಾರೆ ಅಂದರೆ ಏನರ್ಥ? ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಕೊಡ್ತಾರೆ, ಬೇರೆ ಯಾವುದು ಹಾಗಾದ್ರೆ ಕುಟುಂಬದಲ್ಲಿ ಆ ತವ್ರ ಮನೆ ಅಂದರೆ ಶ್ರೀಮತಿ ಪಾರ್ವತಿ ತವ್ರ ಮನೆಯಲ್ಲಿ ಆಸ್ತಿಗಳು ಇರಲಿಲ್ವ? ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಿನಲ್ಲಿ ಜಮೀನನ್ನು ಖರೀದಿ ಮಾಡಿ ಆ ನಂತರ ತಮ್ಮ ಕುಟುಂಬದ ಹೆಸರಿನಲ್ಲಿ ಪಡ್ಕೊಳ್ಳೋವಂಥದ್ದು, ಲಾಭ ಮಾಡೋದು ಇಲ್ಲಿ ಸ್ಪಷ್ಟ ಕಂಡುಬಂದಿದೆ. ಅಧಿಕಾರ ದುರ್ಬಳಕೆ ಆಗಿರೋದು, ಅಕ್ರಮ ವ್ಯವಹಾರ ನಡೆಸಿರೋದು, ಬೇನಾಮಿ ವ್ಯವಹಾರ ನಡೆಸಿರೋದು ಎಲ್ಲವೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಸಾಬೀತಾಗಿರುತ್ತೆ. ಇದೆಲ್ಲ ಸರ್ ಕರ್ನಾಟಕ ರಾಜ್ಯದ ಹಾಲಿ ಮಾನ್ಯ ಮುಖ್ಯಮಂತ್ರಿ Siddaramaiah ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ಕುಟುಂಬದ ಹೆಸರಿನಲ್ಲಿ ಬೇನಾಮಿ ವ್ಯವಹಾರ ನಡೆಸಿದ್ದಾರೆ. ಮತ್ತು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮಕ್ಕೆ 50-50 ಅನುಪಾತದಲ್ಲಿ ಕೋಟ್ಯಾಂತರ ಬೆಲೆ ಬಾಳುವಂಥ 14 ನಿವೇಶನವನ್ನು ಪಡೆದಿದ್ದಾರೆ ಅಂತೇಳಿ ನಾನು ಲೋಕಾಯುಕ್ತದಲ್ಲಿ ಏನು ದೂರು ದಾಖಲು ಮಾಡಿದೆ. ಇದುವರೆಗಿನ ತನಿಖೆಯ ಸಂದರ್ಭದಲ್ಲಿ ಮತ್ತು ಸ್ವತಃ Siddaramaiah ನವರು, ಅವ್ರ ಮಗ ಯತೀಂದ್ರ Siddaramaiah ನವರು ಸಾರ್ವಜನಿಕವಾಗಿ ಹೇಳಿದ ಹೇಳಿಕೆಗಳನ್ನು ಗಮನಿಸಿದಾಗ ಏನು ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ 3.16 ಎಕರೆ ಜಮೀನು ಅರಿಶಿನ ಕುಂಕುಮಕ್ಕೆ ತವರು ಮನೆಯಿಂದ ಮಲ್ಲಿಕಾರ್ಜುನ ಸ್ವಾಮಿಯವರು ದಾನಪತ್ರ ಮೂಲಕ ಕೊಟ್ಟಿದ್ದರು ಅಂತೇಳಿ ಹೇಳಿಕೆಗಳನ್ನು ಕೊಟ್ಟು ಬಂದರು. ಆದರೆ ಇವತ್ತಿನವರೆಗೂ ಕೂಡ ಆಲ್ನಳ್ಳಿ ಗ್ರಾಮದ ಸರ್ವೆ ನಂಬರ್ 113/4ರಲ್ಲಿ 1 ಎಕರೆ ಜಮೀನನ್ನು ಶ್ರೀಮತಿ ಪಾರ್ವತಿಯವರಿಗೆ ಇದೇ ಮಲ್ಲಿಕಾರ್ಜುನ ಸ್ವಾಮಿಯವರು ಕೊಟ್ಟಿರೋಂಥ ವಿಚಾರವನ್ನು ಎಲ್ಲೂ ತಿಳಿಸಿರಲಿಲ್ಲ. ಇವತ್ತು ನನಗೆ ದೊರೆತ ಸಾಮಾಜಿಕ ಜಾಲತಾಣ ಮೂಲಕ ನನಗೆ ದೊರೆತ ದಾಖಲೆಯನ್ನು ಗಮನಿಸಿದಾಗ ಆಲ್ನಳ್ಳಿ ಗ್ರಾಮದ ಸರ್ವೆ ನಂಬರ್ 113/4ರಲ್ಲಿನ 1 ಎಕರೆ ಜಮೀನನ್ನು 1983ರಲ್ಲಿ ಇದೇ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡಿದ್ದಾರೆ. ತದನಂತರದಲ್ಲಿ 2006ನೇ ಇಸ್ವಿನಲ್ಲಿ ಅನ್ಯಕ್ರಾಂತ ಆದೇಶ ಪಡೆದಿದ್ದಾರೆ. 2010 ಅಕ್ಟೋಬರ್ನಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ ದಾನಪತ್ರ ಮೂಲಕ ವರ್ಗಾವಣೆ ಮಾಡಿದ್ದಾರೆ. ಕೇವಲ ಒಂದೇ ತಿಂಗಳಲ್ಲಿ ಅಂದರೆ ನವೆಂಬರ್ 2020ನೇ ಇಸ್ವಿಲಿ ಶ್ರೀಮತಿ ಪಾರ್ವತಿಯವರು ಅವ್ರ ಮಗ ಯತೀಂದ್ರ ಅವರಿಗೆ ದಾನಪತ್ರ ಮಾಡಿದ್ದಾರೆ. ಕೇವಲ 4 ತಿಂಗಳುಗಳಲ್ಲಿ ಅಂದರೆ ಮಾರ್ಚ್ 2011ರಲ್ಲಿ ಯತೀಂದ್ರ ಅವರು ಈ ಜಮೀನನ್ನು ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ. ಆದರೆ ಈ ಜಮೀನು ಯಾವುದು ಅಂದರೆ ಇವ್ರಿಗೆ ತವರು ಮನೆಯಿಂದ ಕೊಟ್ಟಿದ್ದರೆ ಈಗಿನ ಕಾನೂನು ಪ್ರಕಾರ ವಿಭಾಗ ಪತ್ರ ಮೂಲಕ ಕೊಡಬೇಕಾಗಿತ್ತು, ಅಥವಾ ಒಂದೇ ದಾನಪತ್ರದಲ್ಲಿ ಸಂಪೂರ್ಣ ಆಸ್ತಿಗಳನ್ನು ಕೊಡಬೇಕಿತ್ತು. ಸೊ ಒಂದೊಂದು ಸಲ ಒಂದೊಂದು ಆಸ್ತಿಗಳನ್ನು ಕೊಡ್ತಾರೆ ಅಂದರೆ ಏನರ್ಥ? ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಕೊಡ್ತಾರೆ, ಬೇರೆ ಯಾವುದು ಹಾಗಾದ್ರೆ ಕುಟುಂಬದಲ್ಲಿ ಆ ತವ್ರ ಮನೆ ಅಂದರೆ ಶ್ರೀಮತಿ ಪಾರ್ವತಿ ತವ್ರ ಮನೆಯಲ್ಲಿ ಆಸ್ತಿಗಳು ಇರಲಿಲ್ವ? ಆ ಆಸ್ತಿಗಳನ್ನ ಯಾಕೆ ಕೊಡಲ್ಲ? ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಯಾಕೆ ಪಾರ್ವತಿಯವರಿಗೆ ಕೊಡ್ತಾರೆ? ಸೊ ಇದೆಲ್ಲ ಗಮನಿಸಿದಾಗ ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಿನಲ್ಲಿ ಜಮೀನನ್ನು ಖರೀದಿ ಮಾಡಿ ಆ ನಂತರ ತಮ್ಮ ಕುಟುಂಬದ ಹೆಸರಿನಲ್ಲಿ ಪಡ್ಕೊಳ್ಳುವಂಥದ್ದು, ಲಾಭ ಮಾಡೋದು ಇಲ್ಲಿ ಸ್ಪಷ್ಟವಾಗಿ ಕಂಡುಬಂದಿದೆ. ಅಂದರೆ ಬೆನಾಮಿ ಹೆಸರಿನಲ್ಲಿ Siddaramaiah ರು ಅಕ್ರಮ ವ್ಯವಹಾರ ಮಾಡೋದು ಕಂಡು ಬಂದಿದೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಗಮನಿಸಬೇಕು ಮತ್ತೊಂದು ಅಂಶ ಏನಂದರೆ, ಇದೇ ಸರ್ವೆ ನಂಬರ್ ಆಲನಹಳ್ಳಿ ಗ್ರಾಮದ ಸರ್ವೆ ನಂಬರ್ 113/4ರಲ್ಲಿನ 1 ಎಕರೆ ಜಮೀನನ್ನು 1993ನೇ 96ನೇ ಇಸ್ವಿ ಅಲ್ಲಿ ಅಂತಿಮ ಅಧಿಸೂಚನೆ ಮೂಲಕ Mysuru ನಗರ ಪ್ರದೇಶಕ್ಕೆ ವಶಪಡಿಸಿಕೊಳ್ಳಲಾಗಿದೆ. ಆ ಜಮೀನನ್ನು ಭೂಸ್ವಾಧೀನ ಕೈ ಬಿಡಲಾಗಿದೆ. ಇಲ್ಲಿ ಹಲವಾರು ನೂರಾರು ಜನ ರೈತರು ಭೂಸ್ವಾಧೀನ ಕೈ ಬಿಡಿ ಅಂತೇಳಿ ಹಲವಾರು ದಶಕಗಳಿಂದ ಹೋರಾಟ ಮಾಡ್ತಾಯಿದ್ದಾರೆ. ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸ್ಕೊಂಡು ಪರದಾಡ್ತಾ ಇದ್ದಾರೆ. ಆದರೆ Siddaramaiah ರ ಕುಟುಂಬದವರು ಬರೀ ಅರ್ಜಿ ಸಲ್ಲಿಸಿದ ತಕ್ಷಣ ಭೂಸ್ವಾಧೀನ ಕೈ ಬಿಡ್ತಾರೆ ಅಂದರೆ ಏನರ್ಥ? ಅವರ ಅಧಿಕಾರ ಪ್ರಭಾವ ಇಲ್ಲಿ ಬೀರಿರೋದು, ಅಧಿಕಾರ ದುರ್ಬಳಕೆ ಆಗಿರೋದು, ಅಕ್ರಮ ವ್ಯವಹಾರ ನಡೆಸಿರೋದು, ಬೇನಾಮಿ ವ್ಯವಹಾರ ನಡೆಸಿರೋದು ಎಲ್ಲವೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಸಾಬೀತಾಗಿರುತ್ತೆ. ಇದೆಲ್ಲ ಆಧರಿಸಿ ಇವತ್ತು ನಾನು ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರಿಗೆ ಮತ್ತೊಂದು ಮನವಿ ಪತ್ರ ಕೊಟ್ಟು ಏನು ದೂರು ಈಗಾಗಲೇ ದೂರು ದಾಖಲು ಮಾಡಿದ್ದೀನಿ. ಆ ಒಂದು ಪ್ರಕರಣದಲ್ಲಿ ಈ ಒಂದು ವಿಚಾರನ ಕೂಡ ತನಿಖೆಗೆ ಅಳವಡಿಸ್ಕೊಂಡು ತನಿಖೆ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದೀನಿ.
ಸೊ ಮಲ್ಲಿಕಾರ್ಜುನ ಸ್ವಾಮಿ ಯಾರ ಕಡೆಯಿಂದ ಖರೀದಿ ಮಾಡ್ತಾರೆ, ಹೆಂಗೆ ಸರ್ ಇದು ಅಂತ?
ಸರ್, ಆವಾಗ 83ನೇ ಇಸ್ವಿಲಿ ಕೆಂಪಮ್ಮ ಮತ್ತು ಹನುಮೇಗೌಡ ಅಂತ ಯಾರು ಜೊತೆ ಖರೀದಿ ಮಾಡಿದ್ದಾರೆ. ಸೊ ಅದಾದ ನಂತರದಲ್ಲಿ 2006ನೇ ಇಸ್ವಿಲಿ ಅನ್ಯಕ್ರಾಂತ ಆದೇಶ ಕೂಡ ಪಡಿತಾರೆ. ಸೊ ಅನ್ಯಕ್ರಾಂತ ಆದೇಶ ಪಡೆದ ಮೇಲೆ ಅದು ನಿವೇಶನ ಅಂತ ಆಗಬೇಕು. ಆದರೆ ಕೃಷಿ ಭೂಮಿ ಅಂತೇಳಿ RTCಲಿ ಇವತ್ತಿನವರೆಗೂ ಮುಂದುವರ್ಸ್ಕೊಂಡಿದ್ದಾರೆ. ನೋಡಿ, ಈಗಾಗಲೇ ಹೇಳಿದಂತೆ 2010ನೇ ಇಸ್ವಿಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಪಾರ್ವತಿ ಹೆಸರು ವರ್ಗಾವಣೆ ಮಾಡ್ತಾರೆ. ಕೆಲವೇ ಒಂದೇ ತಿಂಗಳಲ್ಲಿ ಶ್ರೀಮತಿ ಪಾರ್ವತಿಯವರು ಯತೀಂದ್ರವರಿಗೆ ವರ್ಗಾವಣೆ ಮಾಡ್ತಾರೆ. ಕೇವಲ 4 ತಿಂಗಳಲ್ಲಿ ಯತೀಂದ್ರವರು ಬೇರೆಯವ್ರಿಗೆ ಮಾರಾಟ ಮಾಡ್ತಾರೆ. ಇಷ್ಟೆಲ್ಲ ಆಗಿದ್ರೂ ಕೂಡ ಇವತ್ತು ಕೂಡ RTCಲಿ ಮಲ್ಲಿಕಾರ್ಜುನ ಸ್ವಾಮಿ ಹೆಸರು ಬರ್ತಾಯಿದೆ. ಇದೆಲ್ಲ ಹೇಗೆ ಸಾಧ್ಯ? ಅಧಿಕಾರಿಗಳು ತಪ್ಪು ಮಾಡಿದ್ರು ಅಂತ ಹೇಳ್ತಾರೆ. ಇವರ ಪ್ರಭಾವ ಇಲ್ಲದೆ ಅಧಿಕಾರಿಗಳ ರೀತಿ ತಪ್ಪು ಮಾಡೋಕ್ಕೆ ಸಾಧ್ಯನಾ? ಇದನ್ನೆಲ್ಲ ತನಿಖಾಧಿಕಾರಿಗಳು ಸ್ಪಷ್ಟಪಡಿಸಬೇಕಾಗತ್ತೆ. ಮತ್ತು Siddaramaiah ಕೂಡ ಸ್ವತಃ ಹೇಳಬೇಕಾಗತ್ತೆ, ಈ ವಿಚಾರನ ವಿಧಾನಸೌಧದಲ್ಲಾಗಲಿ ಮತ್ತೊಂದು ಕಡೆ ಆಗಲಿ ಯಾಕೆ ಕೇಳಲಿಲ್ಲ? ಅವರು ಹೇಳಲಿ, ಅವರು ಅವರ ಶ್ರೀಮತಿ ಪಾರ್ವತಿಯವರ ತವರು ಮನೆಯಲ್ಲಿ ಎಷ್ಟು ಆಸ್ತಿಗಳಿತ್ತು, ಒಟ್ಟು ಎಷ್ಟು ಆಸ್ತಿಗಳನ್ನು ಶ್ರೀಮತಿ ಪಾರ್ವತಿ ಕೊಡಲಾಗಿದೆ, ಒಂದೇ ಸಲ ಕೊಡೋದು ಯಾಕೆ ಪದೇ ಪದೇ ಕೊಡಲಾಗಿದೆ, ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡೋದಂಥ ಆಸ್ತಿಗಳನ್ನ ಅಷ್ಟೇ ಯಾಕೆ ಕೊಡಲಾಗಿದೆ ಅಂದರೆ ಅವ್ರ ಶ್ರೀಮತಿ ಪಾರ್ವತಿ ಅವ್ರ ತಂದೆಗೆ ಯಾವುದೂ ಆಸ್ತಿ ಇರಲಿಲ್ವಾ? ಇವೆಲ್ಲ ಸ್ಪಷ್ಟೀಕರಣವನ್ನು ರಾಜ್ಯ ಜನತೆಗೆ ಮುಖ್ಯಮಂತ್ರಿ Siddaramaiah ಕೊಡಬೇಕಾಗತ್ತೆ. ಮತ್ತು ಈಗ ಈ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಅವರು ಅಕ್ರಮ ನಡೆಸೋಕೆ ಕಂಡು ಬಂದ್ರಿಂದ ದಯವಿಟ್ಟು ಮುಖ್ಯಮಂತ್ರಿ ಸ್ಥಾನದ ಪಾವಿತ್ರ್ಯತೆ ಕಾಪಾಡೋ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನು ಕೊಟ್ಟು ನಿಷ್ಪಕ್ಷಪಾತ ತನಿಖೆ ನಡೆಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಯಾಕಂದರೆ ಈಗಾಗಲೇ ದೂರು ದಾಖಲು ಮಾಡಿ 4 ತಿಂಗಳ ಮೇಲಾಗಿದೆ. ಈ ವಿಚಾರ ಇವತ್ತಿನವರೆಗೂ ತನಿಖಾಧಿಕಾರಿಗಳಾಗಲಿ ಯಾರೂ ಆಗಲಿ ಹೊರತಂದಿರಲಿಲ್ಲ. ಸೊ ನನಗೆ ಬೇರೆ ಕಡೆ ಬರಬೇಕಾಯ್ತು ಅಂತಂದರೆ ಅಧಿಕಾರಿಗಳು ಅಂದರೆ ತನಿಖಾಧಿಕಾರಿಗಳು ಯಾವ ರೀತಿ ಪ್ರಭಾವಕ್ಕೆ ಒಳಗಾಗಿ ಸಾಕಷ್ಟು ವಿಚಾರವನ್ನು ಮುಚ್ಚಿಟ್ಟೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.